ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾವು ಆರಾಮದೀವಿ ನೋಡ್ರಿ. ಬರ್ರಿ, ಇವತ್ತಿನ ವ್ಲಾಗ್ನ ಶುರು ಮಾಡೋಣಂತ. 2025ರ ಮೊದಲನೇ ವ್ಲಾಗ್ ಇದು. 1ನೇ ತಾರೀಕು ನಾನು ವಿಡಿಯೋ ಮಾಡ್ಕೊಂಡಿರುವಂಥದ್ದು. ಬೆಳಗ್ಗೆನ ರಂಗೋಲಿ ಹಾಕಿರತ್ತಂತೇಳಿ ರಂಗೋಲಿ ಹಾಕಕತ್ತೇನೆ ನೋಡ್ರಿ. ಹಿಂದಿನ ದಿವಸ ರಾತ್ರಿ ನಾನು ಬಾಗಿಲೆಲ್ಲ ತೊಳೆದು ಮಲಗಿದ್ನಿ. ಹಾಗಾಗಿ ಬೆಳಗ್ಗೆ ಎಲ್ಲ ಡ್ರೈ ಆಗಿತ್ತು. ಇವಾಗ ರಂಗೋಲಿ ಹಾಕಕತ್ತೀನಿ. ಇವತ್ತು ಹ್ಯಾಪಿ ನ್ಯೂ ಇಯರ್ ಆಗಿರೋದ್ರಿಂದ ಒಂಚೂರು ಡಿಫ್ರೆಂಟಾಗಿ ರಂಗೋಲಿ ತೆಗೆದ್ರಾತಂತೇಳಿ ಇವಾಗ ರಂಗೋಲಿನ ತೆಗಿಯಕತ್ತಿದ್ದೆ ನಾನು. ಡೈಲಿ ಹಂಗೆ ಸಿಂಪಲ್ ಆಗಿರೋ ರಂಗೋಲಿ ತೆಗಿತೀನಿ. ಇವತ್ತೂ ಸಿಂಪಲ್ ಆಗಿರೋ ರಂಗೋಲಿನ, ಆದರೆ ಅದಕ್ಕೆ ಒಂಚೂರು ಕಲರ್ ಹಾಕಿದ್ದೇನೆ ಅಷ್ಟೆ. ಬೇರೆ ದೊಡ್ಡದ ರಂಗೋಲಿ ತೆಗಿಬೇಕಂತಾನೆ, ಆದ್ರೆ ಮೊದಲೇ ನಾನು ಹೇಳೋದನ್ನು ಇವತ್ತು ಲೇಟ್ ಮಾಡಿ ಎದ್ದಿದ್ನಿ. ಮತ್ತು ಇಲ್ಲಿ ಜಾಸ್ತಿ ಟೈಮ್ ವೇಸ್ಟ್ ಮಾಡೀನಿ ಅಂದ್ರೆ ಒಳಗಡೆ ಕೆಲಸನೂ ಲೇಟ್ ಆಗ್ತಾವೆ ಅಂಥೇಳಿ ಅಷ್ಟೇ ಚಿಕ್ಕದಾಗಿ ಸಿಂಪಲ್ಲಾಗಿ ಒಂದು ರಂಗೋಲಿನ ಹಾಕಿದ್ದೇನೆ ನೋಡಿರಿ. ಆ ರಂಗೋಲಿ ಹೆಂಗಾಗೈತೆ ಅಂತೇಳಿ ಕಮೆಂಟ್ ಮಾಡಿರಿ ನನಗೆ. ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಇವತ್ತು ಜನವರಿ 1 ನೋಡ್ರಿ, 2025. ಇದು ನನ್ನ ಮೊದಲನೇ ವ್ಲಾಗು ಈ ವರ್ಷದ್ದು. ಎಲ್ಲರಿಗೂ ಹ್ಯಾಪಿ ನ್ಯೂ ಇಯರ್. ಯಾರ್ಯಾರು ಏನೇನೆಲ್ಲ ಆಸೆ ಕನಸುಗಳನ್ನ ಕಟ್ಕೊಂಡಿರಿ, ಅದೆಲ್ಲ ಈ ವರ್ಷ ಎಲ್ಲರದು ಫುಲ್ಫಿಲ್ ಆಗಲಿ ಅಂತೇಳಿ ನಾನು ವಿಶ್ ಮಾಡ್ತೀನಿ. ಬರ್ರಿ, ಇವತ್ತಿನ ವ್ಲಾಗ್ನ ಶುರು ಮಾಡೋಣಂತ. ಈಗ ಟೈಮ್ ಬಂದು 9:30 ಆಗೈತಿ. ನಾನು ಆವಾಗಲೇ ಎದ್ದು ಸ್ವಲ್ಪ ಪಾತ್ರೆ ಎಲ್ಲ ತೊಳೆದಿರಲಿಲ್ಲ ನಿನ್ನೆ. ಕಿಚನಲ್ಲಿ ಒಂದು ಸ್ವಲ್ಪ ಇದ್ದು ಬಿಟ್ಟು ಹಂಗೆ ಮಲ್ಕೊಂಡ್ಬಿಟ್ಟಿದ್ದೆ ನಾನು. ಈಗ ಬೆಳಗ್ಗೆ ಎದ್ದು ಕಿಚನ್ ಎಲ್ಲ ಕ್ಲೀನ್ ಮಾಡಿಕೊಂಡು ಬಂದೇನಿ. ಬರ್ರಿ, ಇವತ್ತಿನ ವ್ಲಾಗಲ್ಲಿ ಏನೇನೆಲ್ಲ ಆಗ್ತತಿ ಅಂತೇಳಿ ನಾನು ಶೇರ್ ಮಾಡ್ಕೊಳ್ತೀನಂತ. ವಿಡಿಯೋನ ಎಂಡ್ವರೆಗೂ ನೋಡಿರಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ. ಮತ್ತು ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿರಿ. ಬರ್ರಿ, ಇವತ್ತಿನ ದಿನದೊಳಗೆ ಏನೇನೆಲ್ಲ ಆಗ್ತತಿ ಅಂತೇಳಿ ಶೇರ್ ಮಾಡ್ಕೊಳ್ತೀನಂತ. ಈ ವ್ಲಾಗ್ನ ಎಂಡ್ವರೆಗೂ ಸ್ಕಿಪ್ ಮಾಡ್ದಂಗೆ ನೋಡಿರಿ. ಎಲ್ಲರೂ ಹಿಂದಿನ ದಿವಸ ರಾತ್ರಿನ ಸೆಲೆಬ್ರೇಟ್ ಮಾಡ್ತಾರೆ ನ್ಯೂ ಇಯರ್. ಆದ್ರೆ ನಾವೇನು ಆ ರೀತಿ ಏನು ಸೆಲೆಬ್ರೇಷನ್ ಮಾಡಂಗಿಲ್ಲ ನೋಡಿರಿ. ನಾವು ನಿನ್ನೆ 31ನೇ ತಾರೀಕು ಬೇಗನೆ ಊಟ ಮಾಡಿ ಮಲ್ಕೊಂಡ್ಬಿಟ್ಟಿದ್ವಿ. ಮಲ್ಕೊಂಡಿದ್ದೀವಿ ಅಂದ್ರೆ ಬಿಗ್ ಬಾಸ್ ನೋಡ್ಕೊತ ಮಲ್ಕೊಂಡ್ಬಿಟ್ಟಿದ್ವಿ. ನಾವು ಯಾವುದೇ ಥರ ಸೆಲೆಬ್ರೇಷನ್ ಎಲ್ಲ ಏನೂ ಮಾಡಲಿಲ್ಲ. ನಮ್ಮನೆಯವರು ಅವ್ರ ಫ್ರೆಂಡ್ಸ್ ಜೋಡಿ ಹೋಗಿದ್ದರು. ನಾನು ಸಾನ್ವಿ ಇಬ್ಬರೇ ಇದ್ದಿದ್ವಿ. ನಮ್ಗೂ ಸ್ವಲ್ಪ ಒಂದೆರಡು ಪೀಸ್ ಕೇಕ್ ತಂದು ಕೊಟ್ಟಿದ್ದರು. ಆಮೇಲೆ ಏನದು ಗೋಬಿ ಮಂಚೂರಿ ತಂದು ಕೊಟ್ಟಿದ್ದರು. ಇನ್ನೇನು ಅಡುಗೆ ಎಲ್ಲ ಇತ್ತು. ನಾನು ಏನು ಬೇಡ ಊಟ ಅಂತನ್ನಿ. ನಮ್ಮ ಮನೆಯವರು ಊಟ ತರಿಸ್ಕೊಡ್ತೇನೆ, ಆಮೇಲೆ ಕೇಕನ್ನು ತೊಗೊಂಡು ಬರ್ತೇನೆ, ಕಟ್ ಮಾಡೋನು ಅಂತಂದರು. ನಾನು ಯಾವುದು ಬೇಡ, ನೀವಲ್ಲಿ ಮಾಡ್ತಿರಲ್ಲ ಸಾಕು. ಇನ್ನು ನನಗೆ ಸಾನ್ವಿಗೆ, ಸಾನ್ವಿ ಅದು ಗೋಬಿ ಕೇಳಿಳು, ನಾನೇನು ಊಟನೂ ಬೇಡ ಅಂತ ಹೇಳಿ. ಆಕೆ ಗೋಬಿ ಬೇಕನ್ನಂತಲೇ ಗೋಬಿ ಜೋಡಿ ಎರಡು ಕೋಲ್ಡ್ ಕೇಕ್ ಅಂದ್ರೆ ಸ್ವಲ್ಪ ಪೀಸ್ ಬರ್ತಾವಲ್ಲ, ಅದು ಎರಡು ಪೀಸ್ ಕೊಟ್ಟು ಕಳಿಸಿದ್ರು. ನಾವು ಅದನ್ನು ತಿಂದು ನಿನ್ನೆ ಬಿಗ್ ಬಾಸ್ ನೋಡ್ಕೊತ ಸ್ವಲ್ಪ ಬೇಗನೆ ಮಲಗಿದ್ದೀವಿ. ನಮ್ಮ ಮನೆ ಹತ್ರ ಎಲ್ಲ ಸೆಲೆಬ್ರೇಷನ್ ಮಾಡಿರು, ಆದ್ರೆ ನಾವೇನು ಆಚೆ ಕಡೆ ಎಲ್ಲ ಹೋಗಿ ಏನೂ ನೋಡಲಿಲ್ಲ. ಸುಮಾರು ವರ್ಷ ಆಯ್ತು ನೋಡ್ರಿ ನಾವು ಇವಾಗ ಸೆಲೆಬ್ರೇಷನ್ ಮಾಡೋದೆಲ್ಲ ಬಿಟ್ಟು. ಮುಂಚೆ ಮೈಸೂರಾಗಿದ್ದಾಗ, ಅಂದ್ರೆ ಮದುವೆ ಆಗಿ ಸ್ಟಾರ್ಟಿಂಗಲ್ಲಿ ಮೈಸೂರಾಗಿದ್ದಾಗ ಒಂದು 2-3 ವರ್ಷ ಏನೋ ಸೆಲೆಬ್ರೇಷನ್ ಮಾಡಿದೆವಷ್ಟೇ ನ್ಯೂ ಇಯರ್ದು. ಇಲ್ಲಂತಂದ್ರೆ ನಾವೇನು ಏನು ಸೆಲೆಬ್ರೇಟ್ ಮಾಡೋಂಗಿಲ್ಲ, ಮಲ್ಕೊಂಡು ಬಿಟ್ಟಿರ್ತೀವಿ. ಬರೀ ಫೋನಲ್ಲಿ ವಿಶ್ ಮಾಡ್ತಾರಲ್ಲ, ಅವರಿಗೆ ವಿಶ್ ಮಾಡ್ಕೊತ ಮಲಗಿರ್ತೇವೆ. ಅದ ನೋಡ್ರಿ ನಮ್ದು ನ್ಯೂ ಇಯರ್ ಸೆಲೆಬ್ರೇಷನು. ರಾತ್ರಿ ಎಲ್ಲ ಏನು ಮಾಡೋಕೆ ಹೋಗೋದಿಲ್ಲ. ಆದರೆ ಬೆಳಗ್ಗೆ ಮಾತ್ರ ಪ್ರತಿ ವರ್ಷ ಮನ್ಯಾಗ ಪೂಜೆ ಮಾಡೋದು, ದೇವಸ್ಥಾನಕ್ಕೆ ಹೋಗೋದು, ಮತ್ತು ಮನ್ಯಾಗ ಏನಾದರೂ ಸ್ವೀಟ್ ಮಾಡಿ ನೈವೇದ್ಯ ಮಾಡೋದು, ಇದನ್ನಂತೂ ನಾನು ಪ್ರತಿ ವರ್ಷ ಮಿಸ್ ಮಾಡ್ದಂಗೆ ಮಾಡ್ಕೊಂಡು ಬಂದೀನಿ. ಅದೇ ಥರ ನಾನು ಈ ವರ್ಷವೂ ನಾನು ಮಾಡಕತ್ತಿದ್ದು ನೋಡ್ರಿ. ನಮ್ಮ ಮನೆಯವರು ಇವತ್ತು ಬೆಳಗ್ಗೆ ಬೇಗನೆ ಐತಿ ಕೆಲಸ ಅಂಥೇಳಿ ಅವರು ಬೆಳಗ್ಗೆನೇ ಹೋಗ್ಬಿಟ್ಟಿದ್ರು. ಇವತ್ತು ನಾಷ್ಟಕ್ಕೂ ಇರಂಗಿಲ್ಲ, ಆಮೇಲೆ ಮಧ್ಯಾಹ್ನ ಊಟಕ್ಕೂ ಇರಂಗಿಲ್ಲ ಅಂತ ಹೇಳಿದ್ರು ಅವರು. ಇನ್ನೇನು ಸಾನ್ವಿ ನಾನು ಇಬ್ಬರಲ್ಲ, ಹಾಗಾಗಿ ನಾವು ಸ್ವಲ್ಪ ಲೇಟಾಗೇನೆ ಎದ್ದು, ಲೇಟಾಗಿ ಅಂದ್ರೆ 7 ಗಂಟೆಗೆ ಎದ್ದು ಬಾಗ್ಲಂತೂ ರಾತ್ರಿ ನಾನು ತೊಳೆದು ಮಲ್ಕೊಂಡಿದ್ನಲ್ಲ, ಹಾಗಾಗಿ ಬೆಳಗ್ಗೆ ಎದ್ದು ಬರೀ ರಂಗೋಲಿ ಹಾಕಿನಷ್ಟೆ. ಆಮೇಲೆ ಇವಾಗ ಕಿಟಕಿಗಳೆಲ್ಲ ಸ್ವಲ್ಪ ಧೂಳಾಗಿದ್ದು ಅವನ್ನೆಲ್ಲನೂ ಒರೆಸ್ಕೊಂಡು ಮನೆಯೆಲ್ಲ ಕಸ ಗುಡಿಸಿ ಮನೀನ ಒರ್ಸಾಕತ್ತೇನೆ ನೋಡ್ರಿ. ಒಂದು ದಿವಸ ಬಿಟ್ಟು ಒಂದು ದಿವಸ ಮನೆ ಒರೆಸ್ತೀನಿ. ಇವತ್ತು ನಿನ್ನೆನೂ ಒರೆಸಿದ್ನಿ, ಆದ್ರೆ ಇವತ್ತು ಹೊಸ ವರ್ಷ ಆಗಿರೋದ್ರಿಂದ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡಿರಾತಂಥೇಳಿ ಫುಲ್ಲ ಮನೆಯೆಲ್ಲನೂ ಒರೆಸ್ಕೊಳಕತ್ತೇನೆ ನೋಡ್ರಿ. ಆಮೇಲೆ ಇದು ಹಿಂದಗಡೆ ಏನು ಪ್ಯಾಸೇಜ್ ಐತಲ್ಲ, ಅದನ್ನು ಎಲ್ಲ ತೊಳೆದು ಕ್ಲೀನ್ ಮಾಡ್ಕೋಬೇಕು ಇವತ್ತು. ನಾನು 2023ರಲ್ಲಿ ಯೂಟ್ಯೂಬ್ನ ಸ್ಟಾರ್ಟ್ ಮಾಡೀನಿ. 1,000 ಸಬ್ಸ್ಕ್ರೈಬರ್ ಆಗಬೇಕಾದ್ರೆ ನನಗಂತೂ ಸಿಕ್ಕಾಪಟ್ಟೆ ಕಷ್ಟ ಆಯಿತು, ಸ್ವಲ್ಪ ಟೈಮ್ ಹಿಡೀತು. ಯಾಕಂದರೆ ನಾನು ಅಷ್ಟು ನೀಟಾಗಿ ವೀಡಿಯೋಸ್ ಎಲ್ಲ ಅವಾಗ ಮಾಡ್ತಾ ಇರಲಿಲ್ಲ ಮತ್ತು ಅಪ್ಲೋಡ್ ಮಾಡ್ತಾ ಇರಲಿಲ್ಲ. 3 ದಿವ್ಸಕ್ಕೊಂದು ಸರಿ, 4 ದಿವ್ಸಕ್ಕೊಂದು ಸರಿ, ಒಂದೊಂದು ದಿವಸ ಅಂತೂ 15 ದಿವಸ ಗ್ಯಾಪ್ ಆಗಿಬಿಡ್ತಿತ್ತು. ಹಾಗೆಲ್ಲ ಮಾಡ್ತಿದ್ನಿ. ಅಷ್ಟೆಲ್ಲ ಸೀರಿಯಸ್ ತೊಗೊಂಡು ನಾನು ಯೂಟ್ಯೂಬ್ನ ಮಾಡ್ತಾ ಇರಲಿಲ್ಲ. ಹಂಗೆ 2023 ಮುಗೀತು, 24 ಮುಗೀತು. 24ರಲ್ಲಿ ನಂದು ಚಾನಲ್ ಮಾನಿಟೈಸ್ ಆಯಿತು. ಚಾನಲ್ ಮಾನಿಟೈಸ್ ಆದಮೇಲಿಂದ ಇಲ್ಲಿವರೆಗೂ ನೋಡಿರಿ ನಾನು ಸ್ವಲ್ಪ ಸೀರಿಯಸ್ ತೊಗೊಂಡು ವೀಡಿಯೋಸ್ ಎಲ್ಲ ಮಾಡಕತ್ತೀನಿ. ಡೈಲಿ ಅಪ್ಲೋಡ್ ಮಾಡ್ತೀನಿ. ಏನಾದರೂ ಒಂದು ದಿವಸ ಅಥವಾ 2 ದಿವಸ ಮಿಸ್ ಆಗ್ಬೋದಷ್ಟೆ, ಅದು ಯಾವಾಗಾರ ರೇರು. ಇಲ್ಲಾಂದ್ರೆ ಡೈಲಿ ನಾನು ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡ್ತೀನಿ. 2025 ಮುಗಿಯೋಷ್ಟರಲ್ಲಿ 10,000 ಸಬ್ಸ್ಕ್ರೈಬರ್ನ ನಾನು ರೀಚ್ ಮಾಡ್ಬೇಕಂತ ಅಂದ್ಕೊಂಡೇನಿ. ಇದೊಂದು ಟಾರ್ಗೆಟ್ ಇಟ್ಕೊಂಡೇನಿ ನಾನು. ಅದಕ್ಕೆ ಏನೇನು ಎಫರ್ಟ್ ಬೇಕಲ್ಲ ಅದೆಲ್ಲ ಎಫರ್ಟನ್ನು ಹಾಕ್ತೀನಿ. ಮತ್ತು ನೀವೆಲ್ಲ ನೋಡೋರು ಅಷ್ಟೇ, ಸುಮ್ಮನೆ ಹಾಗೆ ನೋಡಬೇಡ್ರಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿರಿ. ಯಾಕಂತಂದ್ರೆ ಒಂದು ವೀಡಿಯೋ ಮಾಡಬೇಕಾದ್ರೆ ನಾವು ಅದಕ್ಕೆ ಎಷ್ಟು ಎಫರ್ಟ್ ಹಾಕಿ ವೀಡಿಯೋ ಮಾಡಿರ್ತೀವಿ. ನಿಮಗೆ ನೋಡೋರ್ಗೆ ಅನಿಸ್ಬೋದು ಏನೋ ವೀಡಿಯೋ ಮಾಡ್ತಾರೆ ಅಪ್ಲೋಡ್ ಮಾಡ್ತಾರೆ ಅಂಥೇಳಿ, ಆದ್ರೆ ಅದ್ರ ಹಿಂದೆ ಭಾಳ ಟೈಮ್ ತೊಗೊಳ್ತೈತಿ ಒಂದು ವೀಡಿಯೋ ಮಾಡಬೇಕಾದ್ರೆ. ಅದು ಯಾರು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾರಲ್ಲ, ಯಾರು ವ್ಲಾಗರ್ ಆಗಿದಾರಲ್ಲ ಅವ್ರಿಗೆಷ್ಟೇ ಗೊತ್ತಿರ್ತೈತದು. ನೋಡೋರಿಗೆ ಹಂಗೆ ಅನ್ಸಂಗಿಲ್ಲ ಏನು ಅಷ್ಟು ಕೆಲಸ ಐತೆ ಅದ್ರೊಳಗೆ ಅಂತೇಳಿ. ಆದ್ರೆ ಮಾಡೋರ್ಗೇನೋ ಗೊತ್ತು. ನಾವು ಅಷ್ಟೆಲ್ಲ ಟೈಮ್ ತೊಗೊಂಡು ಅಷ್ಟೆಲ್ಲ ಎಫರ್ಟ್ ಹಾಕಿ ವಿಡಿಯೋ ಮಾಡ್ತೀವಿ, ಅದಕ್ಕಂದ್ರೆ ನೀವೆಲ್ಲ ನೋಡಲಿ ಅಂಥೇಳಿ ಮಾಡ್ತೀವಷ್ಟೆ. ನಿಮ್ಗೆ ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ.
ಈ ವರ್ಷ ನಾನು 10,000 ಸಬ್ಸ್ಕ್ರೈಬರ್ನ ಕಂಪ್ಲೀಟ್ ಆಗಬೇಕಂತಂದ್ರೆ ಅದಕ್ಕೆ ನಿಮ್ಮ ಬೆಂಬಲ ಬೇಕೇ ಬೇಕು. ನೀವೆಲ್ಲನೂ ನೋಡಿ ನನಗೆ ಸಪೋರ್ಟ್ ಮಾಡಲಿಲ್ಲ ಅಂತಂದ್ರೆ ನಾನು ಎಷ್ಟೇ ಎಫರ್ಟ್ ಹಾಕಿ ವಿಡಿಯೋ ಮಾಡಿರೋನು ಎಲ್ಲ ವೇಸ್ಟನ. ಹಾಗಾಗಿ ಎಲ್ರಿಗೂ ಕೇಳ್ಕೊಳಕತ್ತೀನಿ, ನನ್ನ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಾನು ಈ ವರ್ಷ ಏನು ನನ್ನ ಟಾರ್ಗೆಟ್ ಇಟ್ಕೊಂಡಿನಲ್ಲ ಅದನ್ನು ರೀಚ್ ಆಗಬೇಕಂತ ಅಂದ್ಕೊಂಡೀನಿ, ಅದು ನಿಮ್ಮಿಂದ ಮಾತ್ರ ಸಾಧ್ಯ. ನೀವೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೋತೀರಿ ಅಂತ ಅಂದ್ಕೊಂಡೀನಿ. ಇವಾಗ ನೋಡಿರಿ, ಫುಲ್ಲು ಬೆಡ್ಶೀಟದು ಎಲ್ಲ ತೆಗೆದು ಒಗ್ಯಾಕೆ ಹಾಕಕತ್ತಿದ್ನಿ. ಮೊನ್ನೆ ಎಲ್ಲ ಹಾಕ್ಬೇಕಂತ ಅಂದ್ಕೊಂಡು, ಆದ್ರೆ ಮಳೆ ಬರೋರಂಗಿತ್ತಲ್ಲ ವೆದರ, ನೀಟಾಗಿ ಒಣಗೋಂಗಿಲ್ಲ ಅಂಥೇಳಿ ಇವತ್ತು ಎಲ್ಲ ಒಗ್ಯಾಕೆ ಹಾಕಕತ್ತೀನಿ. ಬಿಸಿಲೂ ಇತ್ತು ಇವತ್ತು ಸ್ವಲ್ಪ, ಹಾಗಾಗಿ ತಿಂಗಳಿಗೊಂದು ಸರಿ ಅಂತೂ ಮಿಸ್ ಮಾಡ್ದೆ ನಾನು ವಾಶ್ಗೆ ಹಾಕಿರ್ತೀನಿ. ಇವತ್ತು ಹೆಂಗೂ 1ನೇ ತಾರೀಕಲ್ಲ, ಮತ್ತು ನೆಕ್ಸ್ಟ್ 1ನೇ ತಾರೀಕಿಗೆ ಅಂದ್ರೆ ನೆನಪಾಗ್ತತಿ ವಾಶ್ಗೆ ಹಾಕಕ್ಕೆ ಅಂಥೇಳಿ ಇವತ್ತೇ ಎಲ್ಲನೂ ತೆಗೆದು ವಾಶ್ಗೆ ಹಾಕಕತ್ತೀನಿ. ಇನ್ನು ಸ್ನಾನ ಅದು ಏನಿಲ್ಲ ನೋಡ್ರಿ ನಂದು. ನಾನು ನಿನ್ನೆ ರಾತ್ರಿ ಅಂದ್ಕೊಂಡು ಮಕ್ಕೊನಿ ಬೇಗ ಎದ್ದು ಸ್ನಾನ ಪೂಜೆ ಎಲ್ಲ ಮಾಡಿರೋದಂಥೇಳಿ. ಆಮೇಲೆ ಇವತ್ತೊಂದೇ ದಿವಸ ಸಾನ್ವಿಗೆ ಸ್ಕೂಲ್ ರಜೆ, ಇನ್ನು ನಾಳಿಂದ ಬೇಗ ಎದ್ದು ಏಳೋದೈತೆ ಐತೆ ಅಂಥೇಳಿ ನಾನು 7 ಗಂಟೆವರೆಗೂ ಮಲ್ಕೊಂಡ್ಬಿಟ್ನಿ. 5 ಗಂಟೆಗೆ ಅಲಾರಾಮ್ ಹೊಡಿತು, ಆಫ್ ಮಾಡಿ ಮಲ್ಕೊಂಡ್ಬಿಟ್ನಿ ನಾನು. ಯಾಕಂದ್ರೆ ಇನ್ನು ಸಮ್ಮರ್ ಹಾಲಿಡೇಸ್ ಬರೋವರೆಗೂ ಸಾನ್ವಿಗೆ ಸ್ಕೂಲ್ ರಜೆ ಇಲ್ಲ. ಡೈಲಿ ಅಂತೂ ಏಳಬೇಕು ನಾವು, ಬರೀ ಸ್ಯಾಟರ್ಡೇ ಸಂಡೇ 2 ದಿವಸ ಅಷ್ಟೆ ರಜೆ ಇರ್ತೈತಿ. ಆದ್ರೆ ಆ ಟೈಮಲ್ಲೂ ಅಷ್ಟೇ ನಾನು ಸ್ಕೂಲ್ ಲೇಟಾಗಿ, ಸ್ಕೂಲ್ ಇಲ್ಲ ಅಂತೇಳಿ ಲೇಟಾಗೆಲ್ಲ ಏನು ಏಳೋದಿಲ್ಲ, ಬೇಗನೆ ಎದ್ದಿರ್ತೀನಿ. ಈ ರೀತಿ ಒಂದು ವಾರಗಟ್ಟಲೆ 15 ದಿವ್ಸಗಟ್ಟಲೆ ರಜಾ ಬರೋದು. ಇನ್ನು ಸಮ್ಮರ್ ಹಾಲಿಡೇಸ್ಗೆ ನೋಡಿರಿ 2 ಮಂತ್ಸ್ ಹಾಲಿಡೇಸ್ ಬರ್ತೈತಲ್ಲ, ಅಲ್ಲಿವರೆಗೂ ಇನ್ನೇನು ರಜಾ ಇಲ್ಲಲ್ಲ ಅಂಥೇಳಿ ಇವತ್ತೊಂದು ದಿವಸ ಅಂಥೇಳಿ ನಾನು ಮಲ್ಕೊಂಬಿಟ್ನಿ. ಹಾಗಾಗಿ ಸ್ವಲ್ಪ ಏಳೋದು ಲೇಟಾಯಿತು, ಸ್ವಲ್ಪ ಎಲ್ಲ ಕೆಲಸಗಳು ಲೇಟಾದವು. ಆದರೆ ಎಲ್ಲ ಕೆಲಸನೂ ಬೇಗ ಬೇಗ ಮುಗಿಸ್ಕೊಂಡು ಬಂದು ಸ್ನಾನ ಮಾಡ್ಕೊಂಡು ಬಂದು ಎಲ್ಲ ಪೂಜೆ ಎಲ್ಲ ಮಾಡಿ ಮುಗಿಸಿದ್ದೇನೆ ನೋಡಿರಿ. ಈಗ ಇವತ್ತೂ ಅಷ್ಟೇ ಹೂವೆಲ್ಲ ತೆಗೆದು ಹೂವು ಹಾಕಿ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ನಾನು ಪೂಜೆ ಮಾಡಿದ್ನಿ ಇವತ್ತು. ರಂಗೋಲಿ ಅದು ನೋಡಿರಿ, ಇವತ್ತು ಸ್ಟೆನ್ಸಿಲ್ಸ್ ಇದ್ದು ಅಲ್ಲ ಅವನ್ನೆಲ್ಲ ಹಾಕಿ ಇವತ್ತು ರಂಗೋಲಿ ಹಾಕಿ ಪೂಜೆ ಮಾಡಿ ಮುಗಿಸೀನಿ. ಆಮೇಲೆ ಅಡುಗೆ ಕೆಲಸನ ಸ್ಟಾರ್ಟ್ ಮಾಡ್ಕೊಂಡು ನೋಡಿರಿ. ಸಾನ್ವಿಗೆ ನನಗೆ ಇಬ್ಬರಿಗೇನ, ಆದರೂ ನಮ್ಮ ಮನೆಯವರು ಬಂದು ರಾತ್ರಿ ಊಟ ಮಾಡ್ತಾರಂತೇಳಿ ಇವತ್ತು ಗೀ ರೈಸು ಮತ್ತು ದಾಲ್ ಮಾಡಕತ್ತಿದ್ದೆ ನಾನು. ದಾಲ್ ಮಾಡೋಕೆ ನೋಡಿರಿ, ಫಸ್ಟು ಕುಕ್ಕರಿಗೆ ಒಂದು ಬೌಲ್, 1.5 ಬೌಲು, 2 ಬೌಲಷ್ಟು ತೊಗರಿಬೇಳೆ ತೊಗೊಂಡೇನಿ, ಕೈ ಅಳತೆ ಒಳಗೆ ತೊಗೊಂಡೇನಿ. ತೊಗರಿಬೇಳೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡೇನಿ. ಆಮೇಲೆ ಒಂಚೂರು ಅರಿಶಿನ ಪುಡಿ ಹಾಕಿ ನೀರು ಹಾಕಿ ಇವಾಗ ಇದನ್ನು ಕುದಿಯೋಕೆ ಇಡಾಕತ್ತೀನಿ ನೋಡಿರಿ. ಇದು ದಾಲ್ ಅಂತಂದ್ರೆ ಸ್ವಲ್ಪ ಗಟ್ಟಿಯಾಗನೇ ಇರಬೇಕಲ್ಲ, ಅದಕ್ಕಾಗಿ ಸ್ವಲ್ಪ ಜಾಸ್ತಿ ಬೇಳೆ ತೊಗೊಂಡೇನಷ್ಟೆ. ಸಾರುಗತೆ ಆದ್ರೆ ಮತ್ತದು ತಿನ್ನೋಕೆ ಅಷ್ಟೊಂದು ಟೇಸ್ಟ್ ಅನ್ಸಂಗಿಲ್ಲ, ಹಾಗಾಗಿ ದಾಲ್ ಮಾಡೋಕೆ ಬೇಯ್ಸಾಕಿಟ್ನಿ. ಈ ಕಡೆ ಗೀ ರೈಸ್ ಮಾಡಕತ್ತೀನಿ ನೋಡಿರಿ. ಈಗ ಗೀ ರೈಸ್ ಮಾಡೋಕೆ ಒಂದು ಬಾಳ್ಗೆ ತೊಗೊಂಡೇನಿ. ಬಾಳ್ಗೆಗೆ ಒಂದು 2 ಚಮಚದಷ್ಟು ತುಪ್ಪ ಹಾಕ್ಕೊಂಡೇನಿ. ತುಪ್ಪ ಎಲ್ಲ ಕರಗಿದ ಮೇಲೆ ಎಲ್ಲ ಹೋಲ್ ಸ್ಪೈಸ್ ಹಾಕ್ಕೊಂಡೇನಿ ನೋಡಿರಿ. ಲವಂಗ, ಆಮೇಲೆ ಮರಾಠ ಮೊಗ್ಗು, ಚಕ್ಕೆ, ಮೆಣಸು, ಏಲಕ್ಕಿ, ಸಾಸಿವೆ, ಜೀರಿಗೆ ಎಲ್ಲನೂ ಹಾಕ್ಕೊಂಡೇನಿ. ನಿಮ್ಮ ಹತ್ರ ಯಾವುದೈತಲ್ಲ ಅದೆಲ್ಲ ಮಸಾಲೆನ ಹಾಕ್ಕೊಳ್ರಿ. ಹಾಕ್ಕೊಂಡು ಇವಾಗ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡೇನಿ. ಆಮೇಲೆ ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ಕೊಂಡೇನಿ. ಹಸಿದು ಪಲಾವ್ ಎಲೆ ಹಾಕ್ಕೊಂಡೇನಿ ನೋಡಿರಿ. ಇಷ್ಟು ಹಾಕಿ ಇದನ್ನು ಒಂದೆರಡು ನಿಮಿಷ ನಾನು ಫ್ರೈ ಮಾಡ್ಕೊಂಡೇನಿ. ಫ್ರೈ ಮಾಡ್ಕೊಂಡಾದ್ಮೇಲೆ ಒಂದು ಸಣ್ಣ ಬೌಲಲ್ಲಿ ಒಂದು ಬೌಲಷ್ಟು ಗೋಡಂಬಿ ಹಾಕ್ಕೊಂಡೇನಿ. ದ್ರಾಕ್ಷಿ ಬೇಕಾದ್ರೆ ದ್ರಾಕ್ಷಿನೂ ಹಾಕ್ಕೋಬೋದು. ನನಗದೇನೋ ಅಷ್ಟು ತಿನ್ನೋಕೆ ಟೇಸ್ಟ್ ಅನ್ಸಂಗಿಲ್ಲ ರೈಸ್ ಒಳಗೆ, ಹಾಗಾಗಿ ನಾನು ದ್ರಾಕ್ಷಿ ಹಾಕಲಿಲ್ಲ. ಇವಾಗ ತೊಳೆದಿಟ್ಟಿರುವಂಥ ರೈಸ್ ಹಾಕಿ ಮಿಕ್ಸ್ ಮಾಡಿ ಇವಾಗ ಇದಕ್ಕೆ ಅಳತೆ ನೀರು ಹಾಕತ್ತೇನೆ ನೋಡಿರಿ. 1.5 ಗ್ಲಾಸಿಗೆ 3 ಗ್ಲಾಸಷ್ಟು ನೀರು ಹಾಕ್ಕೊಂಡೇನಿ. ನೀರು ಹಾಕಿ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳಕತ್ತೀನಿ. ನಂತರ ಒಂದು ಅರ್ಧ ಹೋಳಷ್ಟು ಲೆಮನ್ನ ಹಿಂಡತ್ತೇನೆ ನೋಡಿರಿ, ಲಿಂಬೆಹಣ್ಣಿನ ರಸ. ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಮಿಕ್ಸ್ ಮಾಡಿ ಇದನ್ನು ನಾವು ಕುದಿಸ್ಕೋಬೇಕು. ನಾನಿವತ್ತು ಕುಕ್ಕರಲ್ಲಿ ಮಾಡತ್ತಿರಲಿಲ್ಲ, ಯಾಕಂದ್ರೆ ಸಣ್ಣ ಕುಕ್ಕರಲ್ಲಿ ನಾನು ಆಲ್ರೆಡಿ ಬ್ಯಾಳಿ ಬೇಯ್ಸಕ್ಕೆ ಇಟ್ಟಿದ್ನಿ. ಇನ್ನು ಅದನ್ನು ಮಾಡಿ ಇದು ಮಾಡ್ಕೊಡ್ಕ ಲೇಟ್ ಆಕತ್ತಂಥೇಳಿ ನಾನು ಬಾಳ್ಗೆ ಒಳಗೆ ಮಾಡಿರತ್ತಂಥೇಳಿ ಬಾಳ್ಗೆ ಒಳಗೆ ಮಾಡಾಕತ್ತಿದ್ನಿ ನೋಡಿರಿ. ಇವಾಗ ರೈಸ್ ಅಂತೂ ಉದ್ರುದ್ರಾಗೆ ಕರೆಕ್ಟಾಗಿ ಆಗೈತಿ. ಇದು ನಾವು ರೈಸ್ ಮಾಡಬೇಕಾದ್ರೆ ಕುಕ್ಕರಲ್ಲಿ ಮಾಡಬೇಕಾದ್ರೆ ಕರೆಕ್ಟ್ 1.5 ಗ್ಲಾಸಿಗೆ 3 ಗ್ಲಾಸಷ್ಟು ನೀರಿಡ್ತೇವೆ. ಆದ್ರೆ ಬಾಳ್ಗೆ ಒಳಗೆ ಮಾಡೋಕೆ ಒಂದು ಅರ್ಧ ಗ್ಲಾಸಷ್ಟು ನೀರನ್ನ ಜಾಸ್ತಿ ಇಡಬೇಕು. ಆವಾಗ ಉದ್ರುದ್ರಾಗಿ ಕರೆಕ್ಟಾಗಿ ರೈಸ್ ಬರ್ತೈತಿ. ದಾಲನು ಎಲ್ಲ ನೋಡಿರಿ ಬೆಂದು ರೆಡಿಯಾಗಿತ್ತು. ಇವಾಗ ಅದಕ್ಕೆ ಒಗ್ಗರಣೆ ಹಾಕಾಕತ್ತೀನಿ. ಬಾಳ್ಗೆ ಇಟ್ಕೊಂಡು ಅದಕ್ಕೊಂದು 2 ಚಮಚದಷ್ಟು ಎಣ್ಣೆ ಹಾಕ್ಕೊಂಡು, ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ ಹಾಕ್ಕೊಂಡೆ ನೋಡಿರಿ. ಆಮೇಲೆ ಸ್ವಲ್ಪ ಜೀರಿಗೆ ಹಾಕ್ಕೊಂಡೇನಿ. ಸಣ್ಣಗೆ ಕಟ್ ಮಾಡಿರುವಂಥ ಈರುಳ್ಳಿ, ಆಮೇಲೆ ಸಣ್ಣಗೆ ಕಟ್ ಮಾಡಿರುವಂಥ ಟೊಮೆಟೊ ಹಾಕ್ಕೊಂಡು ಎರಡು ಸಾಫ್ಟ್ ಆಗೋವರೆಗೂ ಇದನ್ನು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಎರಡು ಫ್ರೈ ಆದಮೇಲೆ ಸ್ವಲ್ಪ ಕರ್ಬೇವಿನ ಸೊಪ್ಪು, ಆಮೇಲೆ ಶುಂಠಿ ಮತ್ತು ಬೆಳ್ಳುಳ್ಳಿನ ಎರಡು ಜಜ್ಜಿಟ್ಕೊಂಡಿದ್ದೆ ನಾನು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಖಾಲಿಯಾಗಿತ್ತು, ಹಾಗಾಗಿ ಶುಂಠಿ ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿದ್ನಿ. ಅದನ್ನು ನಾನು ಹಾಕ್ಕೊಂಡು ಮಿಕ್ಸ್ ಮಾಡಿದ್ದೀನಿ. ನಂತರ ಅಚ್ಕಾರದ ಪುಡಿ, ಗರಂ ಮಸಾಲ, ಧನಿಯಾ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡೇನಿ. ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಅರಿಶಿನ ಪುಡಿ ನಾನು ಬೇಳೆ ಬೇಯಿಸುವಾಗ ಹಾಕಿದ್ನಲ್ಲ, ಹಾಗಾಗಿ ಇದಕ್ಕೆ ಹಾಕಲಿಲ್ಲ. ಇವಾಗ ಬೇಯಿಸಿಟ್ಕೊಂಡಿರುವಂಥ ಬೇಳೆ ಎಲ್ಲ ಹಾಕಿ ಮಿಕ್ಸ್ ಮಾಡ್ಕೊಂಡೇನಿ ನೋಡಿರಿ. ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೋಬೇಕು. ಮತ್ತು ತುಪ್ಪ ಬೇಕಾದ್ರೆ ನೀವು ಇನ್ನೊಂಚೂರು ತುಪ್ಪ ಹಾಕೋಬೋದು. ಇವಾಗ ಇಷ್ಟು ಹಾಕಿ ನಾವು ಇದನ್ನು ಮಿಕ್ಸ್ ಮಾಡಿ ಒಂದೆರಡು ನಿಮಿಷ ನಾವು ಇದನ್ನು ಕುದಿಸ್ಕೊಂಡಿವಿ ಅಂತಂದ್ರೆ ದಾಲು ರೆಡಿ ಆಯಿತು, ರೈಸನ್ನು ರೆಡಿ ಆಯಿತು. ಸ್ವಲ್ಪ ಸ್ವೀಟನ್ನು ಮಾಡಿರತ್ತಂತೇಳಿ ನಾನಿವತ್ತು ಶೀರಾ ಮಾಡತ್ತೀನಿ ನೋಡಿರಿ. ಶೀರಾ ಮಾಡೋಕೆ ಸ್ವಲ್ಪ ತುಪ್ಪ ಹಾಕ್ಕೊಂಡೇನೊಂದು ಬಾಳ್ಗೆಗೆ. ಆಮೇಲೆ ಗೋಡಂಬಿ ಮತ್ತು ದ್ರಾಕ್ಷಿ ಹಾಕ್ಕೊಳತ್ತೀನಿ ನೋಡಿರಿ. ಹಾಕ್ಕೊಂಡು ಇವನ್ನ ಸ್ವಲ್ಪ ಫ್ರೈ ಮಾಡ್ಕೋಬೇಕು ನಾವು. ಲೋ ಫ್ಲೇಮಲ್ಲೇ ಇಟ್ಕೊಂಡು ಫ್ರೈ ಮಾಡಬೇಕು. ಫ್ರೈ ಮಾಡಿ ಇದನ್ನು ಎತ್ತಿಟ್ಕೊಳಕತ್ತೀನಿ ನಾನು. ಇದಕ್ಕೆ ಶೀರಾ ಅಂತಲೂ ಹೇಳ್ಬೋದು, ಕೇಸರಿ ಭಾತ್ ಅಂತಲೂ ಹೇಳ್ಬೋದು. ಆದರೆ ನಾನು ಇದಕ್ಕೆ ಕಲರ್ ಹಾಕಕತ್ತಿಲ್ಲ, ಹಂಗನ ಮಾಡಾಕತ್ತಿದ್ನಿ. ಸತ್ಯನಾರಾಯಣ ಸ್ವಾಮಿ ಪೂಜೆ ಇದ್ದಾಗೆಲ್ಲ ಕೊಡ್ತಾರಲ್ಲ ಸಜ್ಜಕ, ಆ ಥರ ನೋಡಿರಿ ಇದು ಸಜ್ಜಿಗೆ ಅಂತ ಹೇಳ್ತಾರೆ ಈ ಕಡೆ. ಟೇಸ್ಟ್ ಮಾತ್ರ ಅಗದಿ ಮಸ್ತ್ ಇರ್ತೈತಿ, ಮಾಡಿ ನೋಡಿರಿ ಒಂದು ಸಾರಿ ಟ್ರೈ ಮಾಡಿರಿ. ಇವಾಗ ಎಲ್ಲ ಗೋಡಂಬಿ ದ್ರಾಕ್ಷಿ ಎಲ್ಲ ಹುರಿದು ಎತ್ತಿಟ್ಕೊಂಡು ಅದೇ ತುಪ್ಪಕ್ಕನ ಸಣ್ಣ ಬೌಲಿಲೆ 2 ಬೌಲಷ್ಟು ರವೆ ಹಾಕ್ಕೊಂಡೆ ನಾನು, ಮೀಡಿಯಮ್ ರವೆ. ರವೆ ಹಾಕಿ ಚಂದಾಗ ಇದನ್ನು ನೋಡಿರಿ ಹುರ್ಕೊಂಡೇನಿ.
ಇವಾಗ ಅದಕ್ಕೆ ಸಣ್ಣ ಬೌಲಿಲೆ 2 ಬೌಲಷ್ಟು ಸಕ್ಕರೆ ಹಾಕ್ಕೊಂಡೇನಿ ನೋಡಿರಿ. ಸಕ್ಕರೆ ಹಾಕಿ ಇದನ್ನು ಮತ್ತೊಂದು 2 ನಿಮಿಷ ನಾವು ಹುರ್ಕೋಬೇಕು. ಚಂದಾಗ ರವೆ ಮತ್ತು ಸಕ್ಕರೆ ಎರಡೂ ಮಿಕ್ಸ್ ಆದಮೇಲೆ ಇವಾಗ ನಾನು 2 ಬೌಲಷ್ಟು ರವೆ ತೊಗೊಂಡೇನಲ್ಲ, ಅದ ಬೌಲಿಲೆ 6 ಬೌಲಷ್ಟು ನೀರು ಹಾಕತ್ತೇನೆ ನೋಡಿರಿ. ಅಂದ್ರೆ ಒಂದು ಬೌಲಿಗೆ 3 ಬೌಲು ನೀರು ಹಾಕ್ಕೋಬೇಕು. ಅಂದ್ರೆ 2 ಬೌಲಿಗೆ 6 ಬೌಲಷ್ಟು ನಾನು ನೀರು ಹಾಕ್ಕೊಂಡೇನಿ. ಇದು ಕರೆಕ್ಟಾಗಿರೋ ಅಳತೆ. ನಾವು ಯಾವುದೇ ಕಪ್ ಅಥವಾ ಬೌಲ್ ತೊಗೊಳ್ಳಿ, ಅದಕ್ಕೆ ಒಂದಕ್ಕೆ 3 ಅಳತೆ ತೊಗೋಬೇಕು. ನೀರು ಹಾಕಿ ಮಿಕ್ಸ್ ಮಾಡಿಕೊಂಡು ಏಲಕ್ಕಿ ಪುಡಿ ಮತ್ತು ಏನು ನಾವು ಫ್ರೈ ಮಾಡಿ ಎತ್ತಿಟ್ಕೊಂಡಿದ್ವಲ್ಲ ಡ್ರೈ ಫ್ರೂಟ್ಸ, ಅದನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡಿನಿ ನೋಡಿರಿ. ಇವಾಗ ಇದನ್ನು ನಾವು ಲೋ ಫ್ಲೇಮಲ್ಲಿ ಇಟ್ಕೊಂಡು ಮುಚ್ಚಳ ಮುಚ್ಚಿ ನಾವು ಇದನ್ನು ಕುದಿಸ್ಕೋಬೇಕು. ಅವಾಗ ಇದು ಕರೆಕ್ಟಾಗಿ ಕುದೀತತಿ ನೋಡಿರಿ. ಇವಾಗ ಕರೆಕ್ಟಾಗಿ ಇವಾಗ ರೆಡಿ ಆಗೈತಿ. ಇದಕ್ಕೆ ನಾವು ಮೇಲ್ಗಡೆ ಇನ್ನೊಂದು ಚೂರ ತುಪ್ಪ ಬೇಕಂದ್ರೆ ತುಪ್ಪ ಆ್ಯಡ್ ಮಾಡ್ಕೋಬೋದು. ನಾನು ಒಂದು ಚಮಚದಷ್ಟು ತುಪ್ಪನ ಆ್ಯಡ್ ಮಾಡ್ಕೊಳಕತ್ತೀನಿ. ಇದಕ್ಕೆ ತುಪ್ಪ ಹಾಕಿ ಒಂದು ಸರಿ ನಾವು ಇದನ್ನು ಮಿಕ್ಸ್ ಮಾಡ್ಕೊಂಡಿವಿ ಅಂತಂದ್ರೆ ಪ್ರಸಾದ ರೆಡಿಯಾಗಿಬಿಡ್ತತಿ. ದೇವಸ್ಥಾನದಲ್ಲೆಲ್ಲ ಕೊಡ್ತಾರಲ್ಲ ಅದೇ ರೀತಿನೇ ಇದು ಟೇಸ್ಟ್ ಇರ್ತದೆ ನೋಡಿರಿ. ನೀವು ಮನ್ಯಾಗ ಒಂದು ಸರಿ ಟ್ರೈ ಮಾಡಿ ನೋಡಿರಿ. ಇವತ್ತು ನ್ಯೂ ಇಯರ್ ಆಗಿರೋದ್ರಿಂದ ಸ್ವಲ್ಪ ದೇವರಿಗೆ ನೈವೇದ್ಯ ಇರಲಿ ಅಂತೇಳಿ ನಾನು ಇವತ್ತು ಸಜ್ಜಕ ಶಿರಾ ಏನಾದರೂ ಹೇಳ್ಬೋದು ಅದನ್ನ ಮಾಡಿದ್ದು ನೋಡಿರಿ. ಇವಾಗ ಎಲ್ಲ ಅಡುಗೆ ರೆಡಿ ಆಯಿತು, ಸ್ವೀಟನ್ನು ರೆಡಿ ಆಯಿತು, ಆಮೇಲೆ ದಾಲು ರೈಸನ್ನು ರೆಡಿ ಆಯಿತು. ಇನ್ನು ದೇವರಿಗೆ ನೈವೇದ್ಯ ಮಾಡಬೇಕು ನೋಡಿರಿ. ದೇವರಿಗೇನು ನೈವೇದ್ಯ ಮಾಡಿದ್ದೀನಿ. ನಾವಿನ್ನೂ ಊಟ ಮಾಡಿರಲಿಲ್ಲ, ಫಸ್ಟ್ ದೇವರಿಗೆಲ್ಲ ತೆಗೆದಿಟ್ಬಿಟ್ಟಿದ್ದೆ ನಾನು. ತೆಗೆದಿಟ್ಟು ಇವಾಗ ದೇವರಿಗೆ ನೈವೇದ್ಯ ಮಾಡಾಕತ್ತೀನಿ. ನಾನಿವತ್ತು ಪೂಜೆ ಎಲ್ಲ ಮಾಡೋದು ಸ್ವಲ್ಪ ಲೇಟಾಗಿತ್ತಲ್ಲ, ಹಾಗಾಗಿ ದೀಪ ಎಲ್ಲ ಇನ್ನೂ ಹಂಗೆ ಇದ್ದು ಹಂಗೆ ನಾನು ನೈವೇದ್ಯ ಮಾಡಕತ್ತೀನಿ ನೋಡಿರಿ. ಅಕಸ್ಮಾತ್ ನಾವು ಎಡೆ ಹಿಡಿಯುವಾಗ ದೀಪದು ಇರಲಿಲ್ಲ ಅಂತಂದ್ರೆ ದೀಪ ಹಚ್ಚೆನ ನೈವೇದ್ಯ ಹಿಡಿಬೇಕಂತ ಹಂಗೆ ಹಿಡಿಬಾರ್ದು. ನಮ್ಮವ್ವ ನಮ್ಗೆ ಯಾವಾಗ್ಲೂ ಹಾಗೆ ಹೇಳ್ತಿದ್ಲು, ಎಡೆ ಹಿಡಿಬೇಕಾದ್ರೆ ದೀಪ ಹಚ್ಚೆನ ಎಡೆ ಹಿಡಿಬೇಕಂತೇಳಿ. ನಾನು ಅದನ್ನು ರೂಢಿ ಮಾಡ್ಕೊಂಡೇನಿ ನೋಡಿರಿ. ದೇವರಿಗೆ ಎಡೆ ಮಾಡಿದ್ದೇನೆ ಇವತ್ತು. ಇನ್ನು ಸಾನ್ವಿಗೆ ಊಟ ಮಾಡಿಸಿ ನಾನು ಊಟ ಮಾಡಬೇಕು. ಇಷ್ಟೆಲ್ಲ ಕೆಲಸ ಮುಗಿಬೇಕಾದ್ರೆ ಒಂದು 2 ಗಂಟೆ ಆಗಿತ್ತು. ಅಡುಗೆ ಕೆಲಸ ಪೂಜೆ ಎಲ್ಲ ಮುಗಿಬೇಕಾದ್ರೆ 2 ಗಂಟೆ ಆಗಿತ್ತು. ನಾನು ಸಾನ್ವಿ ಇಬ್ಬರು 2 ಗಂಟೆಗೆ ಊಟ ಮಾಡಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ದೀವಿ. ಸಂಜೆ ಮುಂದೆ ಮತ್ತು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ದೇವ್ರಿಗೆ ದೀಪ ಹಚ್ಚಿ ರೆಡಿಯಾಗಿ ಇವಾಗ ದೇವಸ್ಥಾನಕ್ಕೆ ಹೊಂಟೇವು ನೋಡಿರಿ. ಇವತ್ತು ಸಾಯಿಬಾಬಾ ಟೆಂಪಲಲ್ಲಿ ಕಲ್ಯಾಣೋತ್ಸವ ಇತ್ತು ಮತ್ತು ಸಾಕಷ್ಟು ಪೂಜೆಗಳಿದ್ದು. ಬೆಳಗ್ಗೆ 6 ಗಂಟೆಯಿಂದ ಸ್ಟಾರ್ಟ್ ಇದ್ದು. ಆದ್ರೆ ನಮಗೆ ಬೆಳಗ್ಗೆ ಬೆಳಗ್ಗೆ ಎಲ್ಲ ಹೋಗೋಕ್ಕಾಗೋದಿಲ್ಲಲ್ಲ, ಅದಕ್ಕೆ ಸಂಜೆ ಮುಂದೆ ಹೋದ್ರಾತಂತ ಅಂದ್ಕೊಂಡಿದ್ದೆ ನಾನು. ಲಾಸ್ಟ್ ಥರ್ಸ್ಡೇ ಹೋದಾಗನೇ ಹೇಳಿದ್ರಲ್ಲಿ 1ನೇ ತಾರೀಕು ಬರ್ರಿ, ಫುಲ್ ಎಲ್ಲ ಪೂಜೆ ಅದು ಅದಾವಿಲ್ಲೇ ಅಂಥೇಳಿ. ಆದ್ರೆ ಬೆಳಗ್ಗೆಯಿಂದ ಹೋಗೋಕ್ಕಾಗೋದಿಲ್ಲ ಅಂಥೇಳಿ ಸಂಜೆ ಮುಂದೆ ಹೋಗಿದ್ದೀವಿ. ನಮ್ಮ ಮನೆಯವ್ರು ಇವಾಗ್ಲೂ ಅಷ್ಟೇ, ನಾನು ಲೇಟ್ ಆಕತಿ ಬರೋದು, ನೀವು ಹೋಗ್ರಿ ಅಂತಂದರು. ನಾನು ಸಾನ್ವಿ ಇಬ್ಬರು ಬಂದಿದ್ದು ನೋಡಿರಿ ದೇವಸ್ಥಾನಕ್ಕೆ. ಒಂದು ಸ್ವಲ್ಪ ಹೊತ್ತು ನಾವು ಕುಂತಿದ್ದು, ಒಂದು 10-15 ನಿಮಿಷ ಕೂತಿದ್ದು. ಆಮೇಲೆ ಸಾನ್ವಿ ಹೋಗೋಣ ಮನೆಗೆ ಅಂತ ಅನ್ನಕತ್ಲು. ಮತ್ತು ಇದು ಕಲ್ಯಾಣೋತ್ಸವ ಮುಗಿದನು 9 ಗಂಟೆ ಆಕತ್ ಅನ್ನಕತ್ರು. ನಾನು ಆಕಿ ಇಬ್ಬರು ಬಂದಿರೋದ್ರಿಂದ ಲೇಟ್ ಆದ್ರೆ ಮನೆಗೆ ಹೋಗಾಕ ಮತ್ತೆ ಲೇಟ್ ಆಕತ್ತಂತೇಳಿ ನಾನು ಆಕಿ ಎದ್ದು ಬಂದು ಸಾಯಿಬಾಬಾಗೆಲ್ಲ ನಮಸ್ಕಾರ ಮಾಡಿಕೊಂಡು ಇನ್ನು ಪ್ರಸಾದನೂ ಇತ್ತಲ್ಲೇ, ಅಲ್ಲೇ ಪ್ರಸಾದ ತಿನ್ಕೊಂಡು ಹೋದ್ರಾತಂಥೇಳಿ ಎದ್ದು ಬಂದಿದ್ದು. ಇವತ್ತು ದೇವಸ್ಥಾನದಲ್ಲಿ ನೋಡ್ರಿ, ಸಾಯಿಬಾಬಾ ಟೆಂಪಲಲ್ಲಿ ಫುಲ್ ಎಲ್ಲ ಡೆಕೋರೇಷನ್ ಮಾಡಿ ಫ್ಲವರಿಂದ ಭಾಳ ಚಂದ ಮಾಡಿದರು. ರಂಗೋಲಿ ಅದು ನೋಡ್ರಿ ಭಾರಿ ಮಸ್ತ್ ಹಾಕಿದ್ರು. ಹೋಮ ಎಲ್ಲ ಇಟ್ಕೊಂಡಿದ್ರು. ಅದೆಲ್ಲ ಬೆಳಗ್ಗೆಯಿಂದನ ಒಂದೊಂದು ಒಂದೊಂದು ಪೂಜೆ ಎಲ್ಲ ಮುಗ್ದಿದ್ದು. ಇಲ್ಲೂ ಅಷ್ಟೇ ಶೀರಾ ಕೊಟ್ಟಿದ್ರು ಪ್ರಸಾದ, ಅದನ್ನು ಸಾನ್ವಿ ತಿಂದ್ಲು. ಮತ್ತು ಕೆಳಗಡೆ ದಾಸೋಹ ಇರ್ತತಲ್ಲೇ, ಅಲ್ಲಿ ಬಂದು ನೋಡ್ರಿ ಪ್ರಸಾದ ಕೊಟ್ಟರು. ಪ್ರಸಾದ ತಿಂದು ಇನ್ನು ಮನೆಗೆ ಹೋಗಬೇಕು.
ಇವಾಗ ದೇವಸ್ಥಾನದಿಂದ ಬಂದು ನೋಡ್ರಿ, ಅಲ್ಲೇ ಸ್ವಲ್ಪ ಪ್ರಸಾದನೂ ತಿಂದ ಬಂದೀವಿ ನಾನು ಸಾನ್ವಿ. ನಮ್ಮ ಮನೆಯವ್ರಿಗೆ ಕೆಲಸ ಇರೋದ್ರಿಂದ ಅವ್ರು ಬರಲಿಲ್ಲ. ಲೇಟ್ ಆಗ್ತತಿ ನಾನು ಬರೋದು, ನೀವಿಬ್ಬರ ಹೋಗಿ ಬರ್ರಿ ಅಂದರು. ಹಾಗಾಗಿ ಸಾನ್ವಿ ನಾನು ಇಬ್ಬರ ದೇವಸ್ಥಾನಕ್ಕೆ ಹೋಗಿ ಬಂದೀವಿ. ಅಲ್ಲಿನ ಕಲ್ಯಾಣೋತ್ಸವ ನಡೆಯತೈತಿ, ಆದ್ರೆ ನಾವಿಬ್ಬರ ಹೋಗಿರೋದ್ರಿಂದ ಭಾಳ ತಡ ಆತಂದ್ರೆ ಮತ್ತು ಲೇಟ್ ಭಾಳ ಆಗ್ಬಿಡ್ತತಿ ಅಂಥೇಳಿ. 8 ಗಂಟೆ ಆತು ನೋಡ್ರಿ ಈಗ ನಾನು ಸಾನ್ವಿ ಇಬ್ಬರು ಬಂದೀವಿ. ಭಾಳ ದಿವಸ ಆದ್ಮೇಲೆ ನೋಡ್ರಿ ನಾನು ಈ ಸ್ಯಾರಿ ಉಟ್ಕೊಂಡಿನಿ. ಸುಮಾರು ಒಂದು 5 ಇಯರ್ಸ್ ಬ್ಯಾಕ್ ಉಟ್ಕೊಂಡಿದ್ನಿ. ಸಾನ್ವಿನ ಪ್ರೆಗ್ನೆಂಟ್ ಇರುವಾಗ ಉಟ್ಕೊಂಡಿದ್ನಿ, ಬಿಟ್ಟರೆ ಇವಾಗ ಉಟ್ಕೊಂಡೇನಿ. ನನ್ನ ಫೇವ್ರೇಟ್ ಸ್ಯಾರಿ ಇದು. ಹಾಗಾಗಿ ಇವತ್ತು ಇದೆ ಸಿಂಪಲಾಗಿ ಚಂದ ಇರ್ತದೆ ಅಂತೇಳಿ ಇದನ್ನು ಉಟ್ಕೊಂಡು ಹೋದ್ನಿ. ಇನ್ನೇನ ಮಧ್ಯಾಹ್ನದೆಲ್ಲ ಅಡುಗೆ ಐತಿ. ಇವಾಗ ಅಡುಗೆ ಕೆಲಸನೂ ಏನಿಲ್ಲ. ನಮ್ಮ ಮನೆಯವ್ರು ಬಂದು ಅದು ಊಟ ಮಾಡ್ಕೋತಾರು. ನಾವಂತೂ ಅಲ್ಲೇ ಪ್ರಸಾದ ತಿಂದು ಬಂದೇವಿ. ನಮಗೇನೆ ಇವಾಗ ಊಟ ಏನು ಬೇಡ. ಹಾಗಾಗಿ ಇವಾಗ ನೋಡ್ರಿ, ನಾನು ಈ ರೀತಿ ಹೊಸ ವರ್ಷನ ಆಚರಣೆ ಮಾಡಿದ್ದೀವಿ. ನೀವೆಲ್ಲ ಯಾವ ರೀತಿ ಸೆಲೆಬ್ರೇಟ್ ಮಾಡಿದ್ರಿ ಅಂಥೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ. ಮತ್ತು ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಯ್ತಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿರಿ. ಮತ್ತೆ ಸಿಗ್ತೀನಂತ ನಾಳಿನ ಮತ್ತೊಂದು ಹೊಸ ವ್ಲಾಗಲ್ಲಿ. ಅಲ್ಲಿವರೆಗೂ ಬಾಯ್.